ಸ್ನೇಹಿತರೆ, ನೀವೀಗ ನೋಡ್ತಿರೋ ಎಲ್ಲ ಹೂವಿನ ಸಸಿಗಳು ಆರೋಗ್ಯದಿಂದ ಕೂಡಿರುವುದು ಅಷ್ಟೇ ಅಲ್ಲದೆ ಹಚ್ಚ ಹಸುರಾದ ಎಲೆಗಳು, ಕಾಂಡ, ಉತ್ತಮ ಮತ್ತು ರೋಗರಹಿತವಾದ ಬೆಳವಣಿಗೆ, ಬಣ್ಣ, ಗಾತ್ರ ಹಾಗೂ ಅಸಂಖ್ಯಾತ ಎಣಿಕೆ ಇಲ್ಲದಷ್ಟು ಹೂಗಳ ಇಳುವರಿ ಪಡೆಯಲು ಯಾವುದೇ ರಾಸಾಯನಿಕ ಅಂದರೆ ಕೆಮಿಕಲ್ ಫರ್ಟಿಲೈಸರ್ಗಳ ಬಳಕೆ ಇಲ್ಲದೆ ಕೇವಲ ಅಂದರೆ ಕೇವಲ ನಮ್ಮ ಕೈಗೆಟಕುವ ಮತ್ತು ತ್ಯಾಜ್ಯಗಳೆಂದು ಪರಿಗಣಿಸುವ ಕೆಲ ಪದಾರ್ಥಗಳನ್ನು ಕ್ರಮವಾಗಿ ವಿಭಜನೆ ಆಗುವಂತೆ ಮಾರ್ಪಡಿಸಿ ಹಂತ ಹಂತವಾಗಿ ಗಿಡಗಳು ಬೆಳೆದಿರುವ ಮಣ್ಣಿಗೆ ಅನ್ವಯಿಸುವುದರಿಂದ ದೊರೆತ ಫಲಿತಾಂಶವೆಂದರೆ ಅತಿಶಯೋಕ್ತಿಯಾಗಲಾರದು. ಸ್ನೇಹಿತರೆ, ನಿಮ್ಮಲ್ಲಿರುವ ಗಾರ್ಡನಿನ ಗಿಡಗಳಿಂದಲೂ ಸಾಕಷ್ಟು ಹೂವು, ಹಣ್ಣು, ತರಕಾರಿ ಬಯಸುವಿರಾದರೆ ನಾವು ನಿಮ್ಮೊಂದಿಗೆ ಇಂದು ಹಂಚಿಕೊಳ್ಳಲಿರುವ ಈ ರಹಸ್ಯ ವಿಚಾರ ಮಾಹಿತಿ ಕ್ರಮವಾಗಿ ಅನುಸರಿಸಿ ಅನ್ವಯಿಸಿಕೊಂಡು ನಂಬಲ ಸಾಧ್ಯವಾದ ಫಲಿತಾಂಶವನ್ನು ನಿಮ್ಮದಾಗಿಸಿಕೊಳ್ಳಲು ವಿಡಿಯೋ ಅಂತ್ಯದವರೆಗೂ ನೋಡುವಿರಾಗಿ ಆಶಿಸುತ್ತಾ, ಆತ್ಮೀಯ ವೀಕ್ಷಕ ಸ್ನೇಹಿತರೆ, ತಾವು Mary's Mane Garden ಚಾನಲನ್ನು ವೀಕ್ಷಣೆ ಮಾಡುತ್ತಿದ್ದು ನಾನು ನಿಮ್ಮ ದೀಪಕ್ ಕುಮಾರ್ ಟಿಟಿ ತಮಗೆಲ್ಲ ಆದರದ ಸ್ವಾಗತವನ್ನು ಕೋರ್ತೇನೆ. ಯಾರೆಲ್ಲ ಹೊಸ ವೀಕ್ಷಕ ಸ್ನೇಹಿತರು ಇನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಕ್ಷಣ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನಲ್ಲಿ ಆಲನ್ನು ಸೆಲೆಕ್ಷನ್ ಮಾಡಿಕೊಂಡ್ರೆ ನಾವು ರಿಲೀಸ್ ಮಾಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನನ್ನು ಯೂಟ್ಯೂಬ್ ನಿಮಗೆ ಕಳಿಸ್ಕೊಡುತ್ತೆ. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತ ಮಿತ್ರರಿಗೂ ವಿಡಿಯೋ ಶೇರ್ ಮಾಡುವಿರಾಗಿ ಭಾವಿಸುತ್ತಾ ಬನ್ನಿ ಇಂದಿನ ವಿಡಿಯೋ ಆರಂಭಿಸೋಣ. ಸ್ನೇಹಿತರೆ, ಸಾಲು ಸಾಲಾಗಿ ಹಬ್ಬಗಳು ಆರಂಭವಾಗಿದ್ದಾವೆ. ಹಬ್ಬ ಹರಿದಿನಗಳೆಂದರೆ ಹೂ, ಹಣ್ಣು, ತರಕಾರಿಗಳದ್ದೇ ಕಾರುಬಾರು. ತರಾವರಿ ಅಡುಗೆ ತಿನಿಸುಗಳ ತಯಾರಿಕೆ ಮತ್ತು ಅಲಂಕಾರ ಪೂಜೆಗಳಲ್ಲಿ ಬಳಕೆಯಾಗುವ ಇಂಥ ಹಸಿ ಪದಾರ್ಥಗಳೆಲ್ಲವೂ ಸಂಪೂರ್ಣವಾಗಿ ಉಪಯೋಗವಾಗದೆ ಕೆಲ ತ್ಯಾಜ್ಯ ಪದಾರ್ಥಗಳನ್ನು ಶೇಷವಾಗಿ ಉಳಿಸೋದ್ರಿಂದ ಇವುಗಳ ವಿಲೇವಾರಿ ಸಿಟಿ ಮಂದಿಗೆ ತಲೆಬಿಸಿಯಾದರೆ ಗ್ರಾಮ ಮತ್ತು ಹಳ್ಳಿಗಳಲ್ಲಿ ಇವು ತಿಪ್ಪೆಗೆ ಸೇರುತ್ತವೆ. ಸ್ನೇಹಿತರೆ, ಗಿಡಗಳಿಗೆ ಉತ್ತಮ ಪೋಷಣೆ ನೀಡಿದರೆ ಮಾತ್ರ ಅವು ಸಮೃದ್ಧವಾಗಿ ಬೆಳೆಯುತ್ತವೆ. ನಾವು ಮಾರುಕಟ್ಟೆಯಿಂದ ರಾಸಾಯನಿಕಗಳನ್ನು ತಂದು ಬಳಸುತ್ತೇವೆ ಎಂದರೆ ಗಿಡಗಳು ತಕ್ಷಣ ವೇಗವಾಗಿ ಬೆಳೆದಂತೆ ಕಂಡರೂ ಭವಿಷ್ಯದಲ್ಲಿ ಮಣ್ಣಿನ ಪೌಷ್ಟಿಕತೆ ದುರ್ಬಲಗೊಂಡು ಗಿಡಗಳು ಅನೇಕ ರೋಗಬಾಧೆಗೆ ತುತ್ತಾಗಿ ನಶಿಸುತ್ತವೆ. ಹಾಗಾಗಿ ಅದೆಲ್ಲಕ್ಕಿಂತ ಉತ್ತಮವಾದ, ಉಚಿತವಾದ ಮತ್ತು ಸುಲಭವಾಗಿ ಮನೆಯಲ್ಲೇ ತಯಾರಿಸಬಹುದಾದ ಒಂದು ಗೊಬ್ಬರವಿದೆ. ಅದನ್ನೇ ನಾವು compost ಅಥವಾ ಸಾವಯವ ಗೊಬ್ಬರ ಎಂದು ಕರೆಯುತ್ತೇವೆ. ಸರಳವಾಗಿ ಹೇಳಬೇಕಂದ್ರೆ compost ಅಂದರೆ ನಮ್ಮ ಮನೆ ಮತ್ತು ತೋಟದ ತ್ಯಾಜ್ಯ ವಸ್ತುಗಳನ್ನು ಸೂಕ್ಷ್ಮ ಜೀವಿಗಳ ಸಹಾಯದಿಂದ ಕೊಳೆಸಿ ಕಪ್ಪು ಬಣ್ಣದ ಫಲವತ್ತಾದ ಮಣ್ಣಿನಂಥ ವಸ್ತುವಾಗಿ ಪರಿವರ್ತಿಸುವುದು. ಇದು ಗಿಡಗಳಿಗೆ ಬೇಕಾದ ಎಲ್ಲ ಪೋಷಕಾಂಶಗಳನ್ನು ಒದಗಿಸುವ ಕಪ್ಪು ಚಿನ್ನ ಇದ್ದಂತೆ. ಇದರಲ್ಲಿ ಸಸ್ಯಗಳಿಗೆ ಬೇಕಾದ ಸಾರಜನಕ, ರಂಜಕ, ಪೊಟ್ಯಾಷಿಯಂ ಮತ್ತು ಅನೇಕ ರೀತಿಯ ಸೂಕ್ಷ್ಮ ಪೋಷಕಾಂಶಗಳಿವೆ. ಇದರೊಂದಿಗೆ compost ಅನ್ವಯಿಸುವ ಮಣ್ಣಿನ ಗುಣಮಟ್ಟ ಸುಧಾರಿಸಿ ನೀರು ಚೆನ್ನಾಗಿ ಹಿಡಿದಿಟ್ಟುಕೊಂಡು ಬೇರುಗಳಿಗೆ ಉತ್ತಮವಾಗಿ ಗಾಳಿ ಆಡುವಂತೆ ಮಾಡುತ್ತದೆ. ಇನ್ನು ಮನೆಯ ತ್ಯಾಜ್ಯವನ್ನು ಪೋಷಕಾಂಶವಾಗಿ ಬದಲಾಯಿಸೋದ್ರಿಂದ ಮಾರುಕಟ್ಟೆ ರಾಸಾಯನಿಕಗಳ ಖರ್ಚಿಗೆ ಕಡಿವಾಣ ಹಾಕಿದಂತಾಗುವುದರಿಂದ ನಾವು ಪರಿಸರ ಸ್ನೇಹಿ ಸಾವಯವ ಗೊಬ್ಬರ ತಯಾರಿಸುವುದರಲ್ಲಿ ಅರ್ಥವಿದೆ ಎಂದೆನಿಸುತ್ತದೆ. compost ಮಾಡುವುದು ದೊಡ್ಡ ಕಷ್ಟದ ಕೆಲಸವೇನೂ ಅಲ್ಲ. ಇದನ್ನು ಸುಲಭವಾಗಿ ಮನೆಯಲ್ಲೇ ತಯಾರಿಸಲು ಒಂದು ಮಡಕೆ ಅಥವಾ ಪ್ಲಾಸ್ಟಿಕ್ ಕಂಟೈನರ್ ಅಥವಾ ಡ್ರಮ್ ಬೇಕಾಗುವುದು. ತೋಟದಲ್ಲಿ ಸ್ಥಳಾವಕಾಶ ದೊಡ್ಡದಾಗಿದ್ದರೆ ದೊಡ್ಡ ತೊಟ್ಟಿ ಅಥವಾ ಡ್ರಮ್ ಇಟ್ಟು ಮೊದಲಿಗೆ ಹಸಿರು ತ್ಯಾಜ್ಯಗಳು ಅಂದರೆ ತರಕಾರಿ, ಹಣ್ಣುಗಳ ಸಿಪ್ಪೆ, ಹೂಗಳು, ಬಳಕೆಯಾದ ನಂತರದ ಕಾಫಿ, ಟೀ ಪುಡಿ, ಮೊಟ್ಟೆಯ ಸಿಪ್ಪೆ ಪುಡಿ, ತಾಜಾ ಹುಲ್ಲು, ಗಿಡಗಳ ಹಸಿ ಎಲೆ ಮತ್ತು ಸೊಪ್ಪು ಶೇಖರಿಸಿ. ನಂತರ ಕಂದು ತ್ಯಾಜ್ಯಗಳು ಅಂದರೆ ಕರ್ಟನ್ ಬಾಕ್ಸ್, ರಟ್ಟು, ಪೇಪರ್ಗಳನ್ನು ಸಣ್ಣದಾಗಿ ಕತ್ತರಿಸಿ ಬಳಸಬಹುದು. ಇನ್ನು ಮರದ ಹೊಟ್ಟು, ಒಣಹುಲ್ಲು ಸಣ್ಣದಾಗಿ ಕತ್ತರಿಸಿ ಒಣಗಿದ ಕಾಂಡಗಳನ್ನು ಸಂಗ್ರಹಿಸಿ. ಈಗ ಮುಖ್ಯವಾದ ಮತ್ತು compost ಮಾಡುವ ಹಾಗೂ ಸಂಗ್ರಹಿಸಿದ ತ್ಯಾಜ್ಯವನ್ನು ಹಂತ ಹಂತವಾಗಿ ಒಂದುಗೂಡಿಸುವ ಪ್ರಕ್ರಿಯೆ ತಿಳಿಯೋಣ. compost ತಯಾರಿಕೆ ಮಾಡಲು ಬಳಸುವ ಕಂಟೈನರ್ ತಳಭಾಗದಲ್ಲಿ ನಾಲ್ಕಾರು ರಂಧ್ರಗಳನ್ನು ಮಾಡಿ ಗಾಳಿಯಾಡಲು ಅವಕಾಶವಿರುವಂತೆ ನೋಡಿಕೊಳ್ಳಿ. ಈಗ ತ್ಯಾಜ್ಯಗಳಲ್ಲಿ ಮೊದಲನೆಯದಾಗಿ ಕಂಟೈನರ್ನೊಳಗೆ ಒಣಹುಲ್ಲು ಅಥವಾ ಒಣಗಿದ ಗಿಡ ಕಾಂಡಗಳನ್ನು 6 ಇಂಚಿನಷ್ಟು ಎತ್ತರಕ್ಕೆ ಹರಡಿ ಇದರಿಂದ ತಯಾರಾಗಲಿರುವ compost ಗೆ ಅವಶ್ಯಕವಿರುವ ಆಮ್ಲಜನಕ ರಂಧ್ರಗಳ ಮೂಲಕ ಪ್ರಸಾರವಾಗಲು ಅನುಕೂಲವಾಗುತ್ತದೆ. ನಂತರ ಪೇಪರ್ ಅಥವಾ ರಟ್ಟಿನ ತುಂಡುಗಳನ್ನು 3 ಇಂಚಿನಷ್ಟು ಹರಡಿ ಅದರ ಮೇಲೆ ಸಾಧಾರಣ ಗಾರ್ಡನ್ ಮಣ್ಣು ಅಥವಾ ನೀವೀಗಾಗಲೇ ತಯಾರಿಸಿರುವ ಹಳೆ compost ಅಥವಾ ವರ್ಮಿ compost ಇದ್ದಲ್ಲಿ 2 ಇಂಚಿನಷ್ಟು ಹರಡಿ. ಈಗ ಹಸಿ ತ್ಯಾಜ್ಯ ಅಂದರೆ ಈಗಾಗಲೇ ಸಂಗ್ರಹಿಸಿರುವ ತರಕಾರಿ, ಹಣ್ಣು, ಸೊಪ್ಪು, ಸಿಪ್ಪೆಯಂಥವುಗಳನ್ನು 4 ಇಂಚಿನಷ್ಟು ಹರಡಿ ಮತ್ತೆ ಮೇಲೆ ಗಾರ್ಡನ್ ಮಣ್ಣು ಅಥವಾ ವರ್ಮಿ ಕಾಂಪೋಸ್ಟನ್ನು 3 ಇಂಚಿನಷ್ಟು ಮಣ್ಣಿನ ಜೊತೆ ಬೆರೆಸಿ ಹರಡಿ. ಕಂಟೈನರ್ ಮೇಲ್ಭಾಗದಲ್ಲಿ ಇನ್ನೂ ಹೆಚ್ಚಿನ ಖಾಲಿ ಜಾಗ ಉಳಿದಿದ್ದಲ್ಲಿ ಮತ್ತೆ ಒಂದನೇ ಹಂತದಿಂದ ಆರಂಭಿಸಿ, ಅಂದರೆ ಒಣಹುಲ್ಲು, ಕರ್ಟನ್ ಅಥವಾ ಪೇಪರ್ ತುಂಡು ಹೀಗೆ ಈಗಾಗಲೇ ತಿಳಿಸಿರುವ 2 ಮತ್ತು 3ನೇ ಹಂತವನ್ನು ಮರುಕಳಿಸಬಹುದು. ಸ್ನೇಹಿತರೆ, ಈ ರೀತಿ compost ಮಾಡಲು ಆರಂಭಿಸಿರುವ ಕಂಟೈನರನ್ನು ನೆರಳಿನಲ್ಲಿ ಮತ್ತು ಸದಾ ತೇವಾಂಶದಿಂದ ಕೂಡಿರುವಂತೆ ನೋಡಿಕೊಳ್ಳಿ. ಇದಕ್ಕಾಗಿ ಪ್ರತಿ 2ರಿಂದ 3 ದಿನಗಳಿಗೊಮ್ಮೆ ಬಳಸಿದ ನಂತರದ ಕಾಫಿ ಪುಡಿ ಅಥವಾ ಟೀ ಪುಡಿ ನೀರಿನಲ್ಲಿ ಬೆರೆಸಿ compost ತಯಾರಾಗುತ್ತಿರುವ ಕಂಟೈನರ್ನೊಳಗಿರುವ ಮಣ್ಣಿನ ಮೇಲೆ ಚಿಮುಕಿಸುತ್ತಿರಬೇಕು. ಇದರಿಂದ ಎರೆಹುಳುಗಳ ಉತ್ಪತ್ತಿ ವೇಗವಾಗಿ compost ಪ್ರಕ್ರಿಯೆಯು ತ್ವರಿತಗತಿಯಲ್ಲಿ ಸಾಗುತ್ತದೆ. ಸ್ನೇಹಿತರೆ, ಬೇಸಿಗೆ ಕಾಲದಲ್ಲಿ 4ರಿಂದ 6 ತಿಂಗಳಲ್ಲಿ ತಯಾರಾಗುವ compost ಮಳೆ ಮತ್ತು ಚಳಿಗಾಲದಲ್ಲಿ 6ರಿಂದ 9 ತಿಂಗಳುಗಳ ಸಮಯಾವಕಾಶ ಪಡೆಯುತ್ತದೆ. ಮೊದಲ ಬಾರಿಗೆ compost ತಯಾರಾಗಲು ಸ್ವಲ್ಪ ಹೆಚ್ಚಿಗೆ ಸಮಯ ಹಿಡಿಸಬಹುದು. ನೀವು compost ತಯಾರಿಕೆಯಲ್ಲಿ ಪರಿಣಿತಿ ಅನುಭವ ಪಡೆಯಲು ಆರಂಭಿಸಿ ಒಂದನೇ ಸೀಸನ್ನಿನಲ್ಲಿ ತಯಾರಿಸಿದ compost ನ್ನು ಎರಡನೇ ಬ್ಯಾಚ್ compost ತಯಾರಿಸುವಾಗ ಬಳಸಿದ್ದೇ ಆದಲ್ಲಿ compost ತಯಾರಿಕೆ ವೇಗವಾಗಿ ಕಡಿಮೆ ಸಮಯದಲ್ಲೇ compost ತಯಾರಿಸಿಕೊಳ್ಳಬಹುದು. ಈ ರೀತಿ ತಯಾರಾದ compost ನ್ನು ಪ್ರತಿ 15 ದಿನಗಳಿಗೊಮ್ಮೆ ಗಿಡಗಳು ಬೆಳೆಸಿರುವ ಮಣ್ಣಿಗೆ ಅನ್ವಯಿಸುತ್ತಿರುವುದರಿಂದ ಇನ್ನಿತರ ರಸಗೊಬ್ಬರಗಳ ಅವಶ್ಯಕತೆಯೇ ಬರೋದಿಲ್ಲ. ಸ್ನೇಹಿತರೆ, ಬಾಲ್ಕನಿಯಲ್ಲಿ compost ತಯಾರಿಸುವುದಾದಲ್ಲಿ ಕಂಟೈನರ್ನ ತಳಭಾಗದಲ್ಲಿ ಅಗಲವಾದ ಪ್ಲಾಸ್ಟಿಕ್ ತಟ್ಟೆ ಅಥವಾ ಬೇಸನ್ ಇಡುವುದನ್ನು ಮರೆಯಬೇಡಿ. compost ಪ್ರಕ್ರಿಯೆ ಆರಂಭಿಕ ಹಂತದಿಂದ ದುರ್ನಾತರಹಿತ ಕೊಳೆಯುವಿಕೆಯಿಂದ ಸೋರುವ ರಸಾಯನವು ಪ್ಲೇಟಿನಲ್ಲಿ ಶೇಖರವಾಗುತ್ತದೆ. ಈ ರೀತಿ ಬಿಡುಗಡೆಗೊಂಡ ದ್ರಾವಣವನ್ನು 1:10 ಪ್ರಮಾಣದಲ್ಲಿ ನೀರಿಗೆ ಬೆರೆಸಿ ಅನ್ವಯಿಸಬಹುದು. ಇದರಲ್ಲೂ ಅನೇಕ ರೀತಿಯ ಗಿಡಗಳಿಗೆ ಅವಶ್ಯಕವಾದ ಸೂಕ್ಷ್ಮ ಪೋಷಕಾಂಶಗಳು ಹುದುಗಿರುತ್ತವೆ. ಯಾವುದೇ ಕಾರಣಕ್ಕೂ ಬೇಕರಿ ಪದಾರ್ಥ, ಮೊಟ್ಟೆ, ಮೀನು, ಮಾಂಸ, ಉಳಿಕೆ ಅಡುಗೆ ತಿನಿಸುಗಳು ಮತ್ತು ನಾಯಿ ಬೆಕ್ಕುಗಳಂಥ ಸಾಕು ಪ್ರಾಣಿಗಳ ಮಲಮೂತ್ರವನ್ನು compost ಬಿನ್ನೊಳಗೆ ಸೇರಿಸಬೇಡಿ. ಇವುಗಳ ಬೆರಿಕೆಯಿಂದ ದುರ್ನಾತ ಹೆಚ್ಚಾಗುವುದಲ್ಲದೆ ವಿಭಿನ್ನ ಮತ್ತು ವಿಚಿತ್ರ ರೀತಿಯ ಕ್ರಿಮಿಕೀಟಗಳು ಉತ್ಪತ್ತಿಯಾಗಿ ಸ್ವಚ್ಛತೆಗೆ ಧಕ್ಕೆಯುಂಟಾಗುತ್ತದೆ ಎಂಬ ಮಾಹಿತಿ ಒದಗಿಸಿದ ಇಂದಿನ ವಿಡಿಯೋ ನಿಮಗೆ ಉಪಯೋಗವಾಗಿದೆ ಎಂದೆನಿಸಿದ್ದಲ್ಲಿ ನಿಮ್ಮ ಸ್ನೇಹಿತ ಮಿತ್ರರಿಗೂ ವಿಡಿಯೋ ಶೇರ್ ಮಾಡಿ ಲೈಕ್ ಮಾಡುವುದರೊಂದಿಗೆ ಸಬ್ಸ್ಕ್ರೈಬ್ ಆಗದೇ ಇರುವ ಹೊಸ ವೀಕ್ಷಕ ಮಿತ್ರರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮಲ್ಲಿರುವ ಸಂದೇಹಗಳಿಗೆ ಕಮೆಂಟ್ನಲ್ಲಿ ಪ್ರಶ್ನಿಸಿದರೆ ಉತ್ತರಿಸುವ ಭರವಸೆ ನೀಡುತ್ತಾ ಮತ್ತೊಂದು ಉಪಯುಕ್ತ gardening ಮಾಹಿತಿ ಹೊತ್ತ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು. ಹ್ಯಾಪಿ gardening. ಧನ್ಯವಾದಗಳು. ನಮಸ್ಕಾರ.